ಈಶ್ವರೀಯ ಸೇವಾ ಅಂತ ಹೇಳಿದ್ರೆ ಕರ್ಮ, ಶ್ರೇಷ್ಠ ಕರ್ಮ, ಸರ್ವಶ್ರೇಷ್ಠ ಕರ್ಮ ಈಶ್ವರೀಯ ಸೇವೆ. ಏಕೆಂದರೆ ಸೇವೆ ಮುಖಾಂತರ ಆತ್ಮ ಮನುಷ್ಯ ಸೇ ದೇವತಾ ಬನ್ ಜಾತೆ, ಮನುಷ್ಯನಿಂದ ದೇವತೆ ಆಗೋದು ಸೇವೆ ನಾವು ಮಾಡೋದು. ಎಳಕೊಂಡು ಸೆಳಕೊಂಡು ಮಾಡೋದು ಕರ್ಮಶುದ್ಧಿ ಅಲ್ಲ. ಕರ್ಮ ಮಾಡುವಾಗ ಖುಷಿಯಿಂದ, ಸಂತೋಷದಿಂದ, ಸಮರ್ಪಣ ಭಾವದಿಂದ, ಪರಮಾತ್ಮನ ನೆನಪಿನಿಂದ, ಲೋಕ ಕಲ್ಯಾಣ ಅರ್ಥವಾಗಿ ನಾವು ಈ ಕರ್ಮ ಮಾಡ್ತಾ ಇದ್ದೀವಿ. ನನಗೋಸ್ಕರ ಅಲ್ಲ, ನಾನು ನಿಮಿತ್ತ ಭಾವದಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಬಾಬಾ ಹೇಳ್ತಾರೆ, ಬಚ್ಚೆ ತುಮ್ ಕೈಸಾ ಭೀ ತುಮಕೋ ಕರ್ಮ ತೋ ಕರ್ನಾ ಹೈ, ಕರ್ಮ ತೋ ಕರ್ನಾ ಹೈ ತೋ ಫಿರ್ ಕೈಸೆ ಕರ್ಮ ಕರ್ನಾ ಹೈ. ಕರ್ಮ ಮಾಡುವಾಗ ಸಂಕಲ್ಪ, ಸಮಯ ಮತ್ತು ಶ್ವಾಸ, ಇದು ಮೂರು ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ನಮ್ಮಲ್ಲಿ ಇರತಕ್ಕಂಥ ಅತಿ ಅಮೂಲ್ಯವಾದ ಸಂಕಲ್ಪ ಏನೇ ಸಂಪತ್ತು, ಅಮೂಲ್ಯವಾದ ಸಂಪತ್ತು ಯಾವುದು? ಸಂಕಲ್ಪ, ಸಮಯ ಮತ್ತೆ ಶ್ವಾಸ. ಇದು ಮೂರು ನಾವು ಖರ್ಚು ಮಾಡಲೇಬೇಕು. ಎಳಕೊಂಡು ಮಾಡಿದ್ರು, ಸೆಳ್ಕೊಂಡು ಮಾಡಿದ್ರು, ಏನದೆಲ್ಲ ಸುಸ್ತಿಲಿಂದ ಮಾಡಿದ್ರು, ಏನು ಮಾಡಿದ್ರು ಇದು ಮೂರು ಖರ್ಚಾಗುತ್ತೆ. ಅದಕ್ಕೆ ಬಾಬಾ ಏನು ಹೇಳ್ತಾರೆ, ಬಚ್ಚೆ ಕೈಸಾ ಭೀ तो खर्च कर रहा है, फिर क्यों इसको सफल करे? ಹಾ, ಸ್ಫೂರ್ತಿಯಿಂದ ಮಾಡ್ರಿ, ಸಂತೋಷದಿಂದ ಮಾಡ್ರಿ, ಸಮರ್ಪಣ ಭಾವನೆಯಲ್ಲಿ ಮಾಡಿ, ಕಲ್ಯಾಣ ಭಾವದಲ್ಲಿ ಮಾಡಿ. ಅವಾಗೇನಾಗುತ್ತದೆ? ಅಪಾರ ಪ್ರಾಪ್ತಿ. ಜೈಸಾ ಕರ್ಮ ಐಸೆ ಫಲ. ಯಾವ ರೀತಿಯಲ್ಲಿ ಕರ್ಮ ಮಾಡ್ತೀರಾ ಅದರಂತೆ ನಮಗೂ ಫಲ. ಬಾಬಾ ಹೇಳ್ತಾರೆ, ये सृष्टि में जितने बड़े बने हैं, कैसे बना है? अपने श्रेष्ठ कर्म से बना है. ನಮ್ಮ ಶ್ರೇಷ್ಠ ಕರ್ಮದಿಂದ ನಾವು ಈ ಸ್ಥಿತಿಯಲ್ಲಿ ಬಂದ್ವಿ. ಫಾರ್ ಎಕ್ಸಾಂಪಲ್, ಈಗ ಬಾಬಾ ನಮ್ಮನ್ನ ಓದಿಸ್ತಾ ಇದ್ದಾರೆ. ಬಾಬಾ ಏನು ಹೇಳ್ತಾರೆ? ಬಚ್ಚೆ ಮೈ ಕಿಸಿ ಕೋ ದುಃಖ ಭೀ ನೈ ದೇತಾ ಹೂಂ, ಸುಖ ಭೀ ನೈ ದೇತಾ ಹೂಂ. ನಾನು ಯಾರಿಗೂ ಸುಖನೂ ಕೊಡೋದಿಲ್ಲ, ದುಃಖನೂ ಕೊಡೋದಿಲ್ಲ. ಮತ್ತೆ ಏನು ಕೊಡ್ತಾರೆ ಬಾಬಾ? ಮತ್ತೆ ಪರಮಾತ್ಮ ಏನು ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಬರ್ಬೇಕು?
ಕರ್ಮದ ಜ್ಞಾನ, ಶ್ರೇಷ್ಠ ಕರ್ಮದ ಜ್ಞಾನ.
ಯಾವ್ದಕ್ಕೆ ಬರ್ಬೇಕು ಪರಮಾತ್ಮ?